ಅಗತ್ಯ ಇಲ್ಲ. ಅವರು ಕೇಂದ್ರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇರೋದು ಸ್ಪಷ್ಟವಾಗಿದೆ. ಈ ರಾಜ್ಯಪಾಲರು ಸಂವಿಧಾನದ ವಿರೋಧಿಯಾಗಿ ಕೆಲಸ ಮಾಡ್ತಾ ಇರೋದು ಬಹಳ ಸ್ಪಷ್ಟ ಆಗ್ತಾ ಇದೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಗಾಳಿಗೆ ತೂರ್ತಾ ಇದ್ದಾರೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಮತ್ತೆ ಮತ್ತೆ ನಮಗೆ ಸಾಬೀತಾಗ್ತಾ ಇರೋದ್ರಿಂದ ಈ ರಾಜ್ಯಪಾಲರು ಕರ್ನಾಟಕದಿಂದ ತೊಲಗಬೇಕು, ಈ ರಾಜ್ಯಪಾಲರು ವಾಪಸ್ ಹೋಗ್ಬೇಕು, ರಾಷ್ಟ್ರಪತಿಗಳು ಇವ್ರನ್ನ ವಾಪಸ್ ಕರೆಸ್ಕೊಳ್ಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ಮಾಡಿ ಅದನ್ನ ನಾವು ಘೋಷಣೆ ಮಾಡ್ತಾ ಇದೀವಿ. ಈ ರಾಜ್ಯಪಾಲರು ಈಗಾಗಲೇ ಶಿಕ್ಷಣ ಕ್ಷೇತ್ರದಲ್ಲಿ ಜವಾಬ್ದಾರಿಯನ್ನು ಇರುವಂತವರು, ಸಂವಿಧಾನದ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಗೌರವ ಕೊಡದೇ ಇರುವಂತಹ ರಾಜ್ಯಪಾಲರು ನಮ್ಮ ಯೂನಿವರ್ಸಿಟಿಗಳನ್ನ ಮುನ್ನಡೆಸೋದಕ್ಕೆ, ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನು ಮುನ್ನಡೆಸೋದಕ್ಕೆ, ನಮ್ಮ ಶಿಕ್ಷಣ ವ್ಯವಸ್ಥೆಯ ಭಾಗವಾಗಿ ಘಟಿಕೋತ್ಸವದಲ್ಲಿ ಭಾಗಿಯಾಗಿರುವಂಥದ್ದು, ಅಲ್ಲಿ ನಮ್ಮ ಪದವೀಧರರಿಗೆ, ಸಂಶೋಧಕರಿಗೆ ಪ್ರಮಾಣ ಪತ್ರಗಳನ್ನ ನೀಡುವಂತಹ, ಅವರಿಗೆ ಸಾದರಪಡಿಸುವಂತಹ ನೈತಿಕತೆಯನ್ನ ರಾಜ್ಯಪಾಲರು ಉಳಿಸ್ಕೊಂಡಿಲ್ಲ.
ಒಂದು ಕಾರ್ಯಕ್ರಮಗಳು ಏನು ರಾಜ್ಯಪಾಲರ ವಿರುದ್ಧ ನಡೀತಿದೆ, ಅವ್ರನ್ನ ಕೇಂದ್ರ ಸರ್ಕಾರ ಹಿಂದಕ್ಕೆ ಕರೆಸ್ಕೊಳ್ಳೋ ತನಕ ಇದನ್ನ ನಾವು ಮುಂದುವರಿಸ್ತೇವೆ. ಅವ್ರು ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ್ರು ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಿ ಅವ್ರು ಘೆರಾವ್ ಹಾಕುವಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತವೆ. ಈ ವಿಷಯವನ್ನ ನಿಮ್ಮ ಮುಖಾಂತರ ರಾಜ್ಯಪಾಲರಿಗೆ ತಿಳಿಸಿ ಈ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇರೋರು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿ ಮುಖಂಡರುಗಳು, ಏನು ಶೋಷಿತ ಸಮುದಾಯದ ವಿದ್ಯಾರ್ಥಿಗಳಿದ್ದಾರೆ, ಆ ವಿದ್ಯಾರ್ಥಿಗಳು ಇದನ್ನ ರೂಪಿಸ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳ ಸವಲತ್ತುಗಳನ್ನ ಹಿಂಪಡೆದಿದ್ದಂಥ ಸರ್ಕಾರಗಳು ಬಿಜೆಪಿ ಸರ್ಕಾರ ಇತ್ತು. ಅಂತ ಬಿಜೆಪಿ ಸರ್ಕಾರದಿಂದ ನೇಮಕ ಆಗಿರ್ತಕ್ಕಂಥ ರಾಜ್ಯಪಾಲರು ಅದನ್ನೇ ಮುಂದುವರಿಸ್ತಾ ಇರೋದ್ರಿಂದ ಅವ್ರನ್ನ ಹಿಂಪಡೆಯೋ ತನಕ, ಕೇಂದ್ರ ಸರ್ಕಾರ ಅವ್ರನ್ನ ಹಿಂದಕ್ಕೆ ಕರೆಸ್ಕೊಳ್ಳೋ ತನಕ ಈ ಕಾರ್ಯಕ್ರಮಗಳನ್ನು ನಾವು ಬಿಡಲ್ಲ, ಅವ್ರ ವಿರುದ್ಧವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ.